Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರದಲ್ಲಿ ಗುರುವಾರ ಹಾಗೂ ಶುಕ್ರವಾರ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಮಹಾಲಕ್ಷ್ಮಿಯನ್ನು ಪೂಜಿಸುವಂಥ, ಮಹಾಲಕ್ಷ್ಮಿಯನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ತುಂಬ ರೆಮಿಡಿಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಕೆಲವೊಂದು ರೆಮಿಡಿಗಳು ಬಹಳ ಸುಲಭವಾಗಿರುತ್ತೆ, ಬೇಗ ಅಟ್ರ್ಯಾಕ್ಟ್ ಆಗುತ್ತೆ, ನಮಗೆ ಕೈ ಹಿಡಿಯುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ. ಕಣ್ಣೀರು ಬಾಧೆ ಏನೇ ಇದ್ದರೂ ಕೂಡ ಅದನ್ನು ದೂರ ಮಾಡುವಂಥ ಬಹಳ ಶಕ್ತಿಯುತವಾದ ಪರಿಹಾರವನ್ನು ನೀವು ಶುಕ್ರವಾರ ಮಾಡಿಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಶುಕ್ರವಾರ ಲಕ್ಷ್ಮಿಯ ವಾರ. ಲಕ್ಷ್ಮೀ ದೇವಿಗೆ ಈ ರೀತಿಯ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ಸಿದ್ಧಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ಅತ್ಯದ್ಭುತವಾದ ಪರಿಹಾರ. ಈ ಪರಿಹಾರ ಮನುಷ್ಯನಿಗೆ ಬರುವಂಥ ಎಷ್ಟೋ ಕಷ್ಟಗಳು, ಅಡೆತಡೆಗಳು, ಸಮಸ್ಯೆಗಳು, ಬಾಧೆಗಳು ನಮ್ಮನ್ನು ಏನು ಮನಸ್ಸಲ್ಲಿ ಒಂಥರ ಹಿಂಜರಿದು ಬಿಡ್ತೀವಿ, ಕಷ್ಟ ಜಾಸ್ತಿಯಾಗಿದೆ, ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅನ್ನೋದು ಅಂತ. ಅಂತಹ ಸಂದರ್ಭಗಳಲ್ಲೇ ಮಾಡಿಕೊಳ್ಳುವ ಪರಿಹಾರ. ಈ ಪರಿಹಾರಕ್ಕೆ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಖರ್ಚಿರೋದಿಲ್ಲ. ಮಹಾಲಕ್ಷ್ಮಿಯನ್ನು ನಾವು ಆರಾಧಿಸಬೇಕಾದ್ರೆ ಈ ಸಣ್ಣ ವಿಧಾನಗಳನ್ನು ಫಾಲೋ ಮಾಡಿ. ಶುಕ್ರವಾರ ಪ್ರತಿಯೊಬ್ಬರೂ ಕೂಡ ಅಂದರೆ ಮನೆಯಲ್ಲಿ ಪುಟ್ಟದಾಗಿ ಅವರವರ ಶಕ್ತಿಯ ಅನುಸಾರ ಅವರ ಪದ್ಧತಿಗನುಗುಣವಾಗಿ ಪೂಜೆ ಮಾಡುವಂಥದ್ದು. ನಿತ್ಯದ ಪೂಜೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಶುಕ್ರವಾರದ ದಿನ ಮನೆಯನ್ನೆಲ್ಲ ನೀವು ಕಲ್ಲುಪ್ಪು ಅರಿಶಿಣವನ್ನು ಹಾಕಿ ಮನೆ ಒರೆಸ್ಕೊಂಡು ನೀವು ಈ ರೀತಿ ಮೊದಲು ಹೊಸ್ತಿಲ ಬಳಿ ತೊಳ್ಕೊಂಡು ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಆ ಸರಳ ವಿಧಾನವನ್ನು ನಾವು ಫಾಲೋ ಮಾಡೋದ್ರಿಂದ ನಮಗಿರುವ ವಾಸ್ತು ದೋಷಗಳಾಗಿರಬಹುದು, ಗ್ರಹ ದೋಷಗಳಾಗಿರಬಹುದು, ಅಥವಾ ಬೇರೆ ರೀತಿಯ ನೆಗೆಟಿವ್ ಇರಬಹುದು, ಆ ಸಮಸ್ಯೆಗಳೆಲ್ಲವೂ ಕೂಡ ನಾವು ಮಾಡುವಂಥ ಈ ಮನೆ ಒರೆಸುವಂಥ ವಸ್ತು ಅದ್ರ ಜೊತೆ ಹಾಕಿಕೊಳ್ಳುವ ವಸ್ತುಗಳು ಆ ನೆಗೆಟಿವನ್ನು ಹೇಳ್ಕೊಳ್ಳುತ್ತೆ. ಅಂಥ ಸಮಯಗಳಲ್ಲಿ ಈ ಸಣ್ಣ ಪರಿಹಾರವನ್ನು ಅದ್ರ ಜೊತೆ ಮಾಡಿಕೊಂಡಾಗ ಸದಾಕಾಲ ನಮಗೆ ಒಂದೇ ಒಂದು ರೂಪಾಯಿ ಕೂಡ ಕಾಣಿಸೋದಿಲ್ಲ. ಕೈಗೆ ಎತ್ಕೊಳ್ಳೋಣ ಅಂದರೂ ಕೂಡ ಬರೋದಿಲ್ಲ, ಕಷ್ಟ ಜಾಸ್ತಿ ಇದೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಅಂಥವರು ಸದಾಕಾಲ ದುಡ್ಡು ಅನ್ನೋದು ಅವ್ರ ಹತ್ರ ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ಅಷ್ಟೇ ಕಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂದರೆ ನಮಗೆ ಕಷ್ಟ ಬರ್ತಾಯಿದ್ರೂ ಕೂಡ ಆ ಕಷ್ಟವನ್ನು ನಾವು ದೂರ ಮಾಡೋದಕ್ಕೆ ದುಡ್ಡು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಸಿಕ್ಕೇ ಸಿಗುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಮೊದಲು ನಾವು ಆ ಸಾಸಿವೆಯನ್ನು ಒಗ್ಗರಣೆಗೆ ಹಾಕ್ಕೊಳ್ತೀವಿ, ಪರಿಹಾರ ಅಂತಂದ್ಬಿಟ್ಟು ಮಾಡ್ಕೊಳ್ಳೋದು ತುಂಬ ಕಡಿಮೆ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾರೆ. ಆದರೆ ನಾವು ಸಾಸಿವೆಯ ಪರಿಹಾರ ನಿಮಿಷಗಳಲ್ಲೇ ರಿಸಲ್ಟನ್ನು ಕೊಡುವಂಥದ್ದು. ಈ ಪರಿಹಾರವನ್ನು ವಾರದಲ್ಲಿ ಒಂದು ಸಾರಿಯಾದರೂ ಮಾಡ್ಕೊಳ್ತಾ ಬಂದಾಗ ನಮಗೆ ಎಷ್ಟೋ ಕಷ್ಟಗಳು ಇರುತ್ತೆ ನೋಡಿ. ಎಷ್ಟೋ ಜನ ಸಹಾಯ ಮಾಡೋದಿಲ್ಲ ದುಡ್ಡು ಕಾಸಿನ ವಿಚಾರದಲ್ಲಿ, ಕೇಳಿದ್ರೂ ಕೂಡ ಇದ್ದರೂ ಇಲ್ದಂಗೆ ನಡ್ಕೊಂಡು ಬಿಡ್ತಾರೆ. ಆಗ ನಾವು ಬೇರೆಯವ್ರ ಹತ್ರ ಇಂಟ್ರೆಸ್ಟ್ ತಗೊಳ್ತಾ ಇದ್ದೀವಿ, ಕಟ್ಟೋದಕ್ಕಾಗ್ತಾ ಇಲ್ಲ, ಈ ಥರ ಸಮಸ್ಯೆಗಳಿರುತ್ತೆ. ಆದರೆ ಲಕ್ಷ್ಮಿಯ ವಾರ ಅಂತ ಅನ್ನಿಸ್ಕೊಂಡಿರುವ ದಿನಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಲಕ್ಷ್ಮೀದೇವಿ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಮಹಾಲಕ್ಷ್ಮಿಗೆ ಯಾವಾಗಲೂ ಅಷ್ಟೇ ಒಂದು ಡೆಡಿಕೇಶನ್ ಅನ್ನೋದು, ನಂಬಿಕೆ ಅನ್ನೋದು ತುಂಬ ಇಷ್ಟಪಡ್ತಾಳೆ ಆ ತಾಯಿ. ಅದಕ್ಕೋಸ್ಕರನೇ ನಾವು ಈ ಪರಿಹಾರವನ್ನು ಮಾಡಿಕೊಂಡಾಗ ವಿಷ್ಣು ಸ್ವಾಮಿ ಪ್ರಸನ್ನಗೊಳ್ತಾನೆ. ಯಾಕಂದರೆ ಈ ಸಾಸಿವೆಯ ಪರಿಹಾರ ಅನ್ನೋದು ಲಕ್ಷ್ಮೀ ದೇವಿಗೆ ಎಷ್ಟು ಪ್ರೀತಿಕರವಾಗಿರುತ್ತೋ, ಲಕ್ಷ್ಮೀ ದೇವಿಯ ಆ ಒಂದು ಆ ಇಷ್ಟ ಏನಿರುತ್ತೋ ಅದನ್ನು ಗೌರವಿಸುವುದು ಸ್ವಾಮಿಯ ಒಂದು ಕರ್ತವ್ಯ ಅಂತ ಸ್ವಾಮಿ. ಅದಕ್ಕೋಸ್ಕರ ಈ ಕಲಿಯುಗದ ದೈವ ಅಂತ ನಾವು ಶ್ರೀಮನ್ನಾರಾಯಣನನ್ನು ತಿಳ್ಕೊಂಡಿದ್ದೀವಿ. ಆ ಕಷ್ಟಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಆ ತಂದೆಯನ್ನು ಕೈ ಎತ್ತಿ ಮುಗಿದಾಗ ಒಂದು ದಾರಿ ಅನ್ನೋದು ತಪ್ಪದೇ ಸಿಗುತ್ತೆ, ಅದು ಲಕ್ಷ್ಮೀದೇವಿಯ ಮುಖಾಂತರ. ಅದಕ್ಕೋಸ್ಕರ ಶುಕ್ರವಾರದ ದಿನ ನೀವು ರಾತ್ರಿ ಈ ಸಮಯದಲ್ಲಿ, ಅಂದರೆ ರಾತ್ರಿ ಎಂಟು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸರಿಯಾಗಿ ಮಾಡಿಕೊಂಡ್ರೆ, ಯಾಕಂದರೆ ನಮಗೆ ಶುಕ್ರವಾರ ಅನ್ನೋದು ಒಂದು ಸಮಯ ಅನ್ನೋದು ಇರುತ್ತೆ. ಶುಕ್ರವಾರ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೂ ಶುಕ್ರಹೋರ ಅನ್ನುವ ಒಂದು ಸಮಯ ಅನ್ನೋದು ಇರುತ್ತೆ. ಅಂದರೆ ದಿನದಲ್ಲಿ ಮೂರು ಬಾರಿ ಬರುತ್ತೆ. ಆ ಸಮಯಗಳಲ್ಲಿ ಬೆಳಗ್ಗೆನೆ ಮಧ್ಯಾಹ್ನ ಮಾಡ್ಕೊಳ್ಳೋದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದಕ್ಕೆ ರಾತ್ರಿ ನೀವು ಎಂಟು ಗಂಟೆ ಇಪ್ಪತ್ತು ನಿಮಿಷದ ಮೇಲೆ ಒಂಬತ್ತು ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ. ನಿಮ್ಮ ಕೋರಿಕೆ ಕನಸುಗಳು ಅನ್ನೋದು ಬಹಳ ಬೇಗ ನೆರವೇರುತ್ತೆ. ಎಷ್ಟೋ ಜನಕ್ಕೆ ಮನೆಯಲ್ಲಿ ಹೆಣ್ಮಕ್ಳು ಆಚೆ ಹೋಗಿ ದುಡಿಯೋದಕ್ಕಾಗೋದಿಲ್ಲ. ಆದರೆ ಮನೆಯಲ್ಲಿ ತುಂಬ ಕೆಲಸಗಳು ಇರುತ್ತೆ. ಮಕ್ಕಳು, ಮನೆ, ಗಂಡ, ಸಂಸಾರ ಎಲ್ಲವನ್ನು ನಿಭಾಯಿಸ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಯಜಮಾನರು ಒಂದು ರೂಪಾಯಿ ಕೂಡ ಕೊಡೋದಿಲ್ಲ ಸ್ನೇಹಿತರೆ. ಮನೆಯ ಕೆಲಸ ಎಲ್ಲ ನಿಭಾಯಿಸ್ಕೊಂಡಿದ್ರು ಕೂಡ ಆ ಹೆಣ್ಮಕ್ಳಿಗೆ ಎಷ್ಟೋ ಖರ್ಚು ವೆಚ್ಚ ಅನ್ನೋದು ಇರುತ್ತೆ, ಆದರೂ ಕೂಡ ಕೊಡ್ತಾ ಇರೋದಿಲ್ಲ. ಅಂಥವರ ಮನೆಯಲ್ಲೂ ಕೂಡ ಆ ಯಜಮಾನನಿಗೆ ಒಳ್ಳೆ ಬುದ್ಧಿ ಜ್ಞಾನ ಎಲ್ಲವೂ ಬರೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಯಾಕಂದರೆ ಹೆಣ್ಮಕ್ಳು ದುಡ್ದಿಲ್ಲ ಅಂದರೆ ಆ ಮನೆಯ ಗಂಡಸರೇ ಎಲ್ಲವನ್ನು ನೋಡ್ಕೊಳ್ಬೇಕಾಗುತ್ತೆ. ಸುಮಾರು ಜನ ಹೆಣ್ಮಕ್ಳಿಗೆ ಆ ಥರ ಇರೋದಿಲ್ಲ, ವ್ಯವಸ್ಥೆ ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ಆಚೆ ಹೋಗಿ ದುಡಿಯೋಣ ಅಂದರೆ ಅಷ್ಟೊಂದು ವಿದ್ಯಾಭ್ಯಾಸ ಇರೋದಿಲ್ಲ, ಮತ್ತು ಹೊರ್ಗಡೆ ಹೋಗೋದಕ್ಕೆ ಏನೋ ಒಂಥರ ಇನ್ಸೆಕ್ಯೂರ್ಡ್ ಫೀಲು, ಈ ಥರ ಭಯ ಅನ್ನೋದಿರುತ್ತೆ. ತುಂಬ ಜನ ಇದನ್ನು ಹೇಳ್ಕೊಳ್ಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತಾರೆ. ಅಂಥ ಹೆಣ್ಮಕ್ಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಯಜಮಾನರಿಗೆ ಒಳ್ಳೆಯ ಆದಾಯ ಅನ್ನೋದು ಜಾಸ್ತಿ ಬರುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ಸಂಸಾರ, ಮಕ್ಕಳು ನಿಮ್ಮ ಮೇಲೆ ಅನ್ನೋದು ಗೌರವ, ಪ್ರೀತಿ ಇದೆಲ್ಲವೂ ಬರುತ್ತೆ. ಕಷ್ಟಗಳು ಕಡಿಮೆ ಆಗುತ್ತೆ. ಆದಾಯ ಜಾಸ್ತಿ ಆದಾಗ ನಾವು ದುಡಿಯುವಂಥ ಆದಾಯ ಜಾಸ್ತಿ ಆಗ್ತಾ ಆಗ್ತಾ ಖರ್ಚುಗಳು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಇದ್ದರೆ ಇನ್ನೂ ಉಳಿತಾಯ ಅನ್ನೋದು ಜಾಸ್ತಿ ಮಾಡಬಹುದು. ಇದನ್ನು ಮಾಡ್ಕೊಂಡು ನೋಡಿ. ನೀವು ಒಂದು ಬೌಲಲ್ಲಿ, ಗಾಜಿನ ಬೌಲ್ ಇದ್ದರೆ ತುಂಬ ಒಳ್ಳೆಯದು, ಅದರಲ್ಲಿ ಒಂದಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಳ್ಬೇಕು ಅಂತ ಏನೂ ಇಲ್ಲ, ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದ್ರ ಮೇಲೆ ನೀವು ಒಂದು ರೂಪಾಯಿಯನ್ನು ಫಸ್ಟು ಅರಿಶಿಣದ ನೀರು ಅಥವಾ ಹಸಿ ಹಾಲು ಏನಾದರೂ ಇದ್ದರೆ ಅದರಲ್ಲಿ ತೊಳ್ಕೊಂಡು ಬಿಡಿ. ಕ್ಲೀನಾಗಿ ತೊಳೆದು ಬಿಟ್ಟು ಆ ಒಂದು ರೂಪಾಯಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಮುಷ್ಟಿ ಮಾಡಿಬಿಟ್ಟಿದ್ದೆ ಕೇಳ್ಕೊಳ್ಳಿ. ಈ ಥರ ಕಷ್ಟಗಳಿದೆ, ನಷ್ಟ ಬಾಧೆಗಳಿದೆ, ಸಮಸ್ಯೆಗಳು ಜಾಸ್ತಿ ಇದೆ, ನಾವು ಸಾಲ ಮಾಡ್ಕೊಂಡಿದ್ದೀವಿ, ಸಾಲವನ್ನು ತೀರಿಸಿ ನಾವುಗಳು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಬೆಳೀಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಸಮಸ್ಯೆಗಳನ್ನು ಹೇಳಿಕೊಂಡು ಸಾಸಿವೆಯ ಮೇಲೆ ಇದನ್ನು ಈ ಒಂದು ರೂಪಾಯಿಯನ್ನು ಇಟ್ಬಿಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇದನ್ನು ಮತ್ತೆ ನೀವು ಮುಟ್ಟಬಾರದು, ಪದೇ ಪದೇ ಮುಟ್ಟಬಾರದು ಸ್ನೇಹಿತರೆ. ಈ ಥರ ನೀವು ಮೂರು ದಿನ ಇರಬೇಕು. ಅದು ಶುಕ್ರವಾರ ಮಾಡಿಕೊಂಡ್ರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ರಾತ್ರಿಗಳು ಇರುತ್ತೆ. ಸೋಮವಾರ ಅದನ್ನು ತಗೊಂಡೋಗಿ ಬೆಳಗ್ಗೆನೆ ನೀವು ಬೇಗ ಎದ್ದೇಳ್ತೀರಲ್ವ, ಎದ್ದಾಗ ಅದನ್ನು ರಿಮೂವ್ ಮಾಡಿಬಿಡಬೇಕು. ತಗೊಂಡೋಗಿ ಮನೆಯಿಂದ ಹೊರಗೆ ದೂರ ಎಲ್ಲಾದ್ರೂ, ದೂರ ಅಂದರೆ ನಿಮಗೆ ಒಂದು ಸ್ವಲ್ಪ ದೂರದಲ್ಲಿ ಇದನ್ನು ತುಳಿಬಾರ್ದು, ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಹಾಕಬಹುದು, ಅಥವಾ ಗಿಡಗಳಿದ್ದರೆ ಆ ಕಡೆ ಯಾವುದಾದ್ರೂ ಚೆಲ್ಲಿಬಿಡಬಹುದು. ಚೆಲ್ಲಿಬಿಟ್ಟು ಬಂದು ಆ ಒಂದು ಒಂದು ರುಪಿ ನೀವು ಉಂಡಿಗೆ ಹಾಕಬಹುದು, ಅಥವಾ ಯಾರಾದರೂ ಬಂದಾಗ ಕೊಡಬಹುದು. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ದುಡ್ಡು ತಾನಾಗೆ ಹುಡುಕಿ ನಮ್ಮ ಮನೆಗೆ ಬರೋದಂತೂ ಗ್ಯಾರಂಟಿ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ.